ಅಹೇ ಪ್ರಾಣಕಾಂತೆ,
ನೀನು ಹೋಗುವ ಪಯಣವೆಲ್ಲಿಗೆ?
ನಾನು ಹೋಗುವ ಪರಿಸ್ಥಿತಿ ನಿನಗೆ ಎಷ್ಟು ಮಾತ್ರ ತಿಳಿಸುವುದಲ್ಲ ಸುಂದರಿ.
ಸುಂದರ, ನನಗೆ ತಿಳಿಸದೇ ಇಲ್ಲದಿದ್ದರೆ ಮತ್ತಾರಿಗೆ ತಿಳಿಸುವೆ?
ಸುಂದರಿ, ತಿಳಿಸುವುದಲ್ಲ ಕಾಂತೆ.
ಸುಂದರ, ಪ್ರಿಯ, ಹೇಳುವೆನು ಕೇಳು.
ಸುಂದರಿ, ಪ್ರೇ, ಅವೇನು ಚೆನ್ನಾಗಿ ಹೇಳು.
ಭೂಲೋಕದ ಮಹಾವೀರ, ಭಾರತದ ದುರವೀರ, ಸುಂದರ ಪ್ರಿಯಕರ, ತಿಳಿಸೋ ಹೋಗುವ ಭೂಲೋಕದ ಮಹಾವೀರ, ಭಾರತದ ದುರವೀರ, ಸುಂದರ ಪ್ರಿಯಕರ, ತಿಳಿಸೋ ಹೋಗುವ ಬಾರ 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 ಬಾರ. ಯಾರಳು ನಿನ್ನಯ ಪಂಥ ತಿಳಿಸೋ ಎನ್ನದೆ ಓ ಕಾಂತ. ಯಾರಳು ನಿನ್ನಯ ಪಂಥ ತಿಳಿಸೋ ಎನ್ನದೆ ಓ ಕಾಂತ. ನಿನ್ನಯ ಪ್ರಿಯರಾಣಿಯ ಸಂಶಯ ಸಲ್ಲದಿಸಯ ಎನ್ನಯ ಪ್ರೇಮದ
ಹೌದಮ್ಮ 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 ಹೌದಮ್ಮ. ದೇವ್ ಸುಮ್ಮನೆ ಕೂತ್ಕ ಡ್ರಾಪ್ ಮಾಡ ನೀನ್ ಹೇಳ್ತಾರ.
ಕಾಂತ.
ಅಹೇ ಸುಂದರಿ,
ಕರದಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ನೀನು ಹೋಗುವ ಪಯಣದಲ್ಲಿ ಕಾಂತ ಗುಣವಂತ.
ಅಹೇ ಎನ್ನ ಪ್ರಾಣಕಾಂತೆ, ನಾನು ಹೋಗುವ ಪಯಣ ಸುದ್ದಿನ ಎಷ್ಟು ಮಾತ್ರ ಗತಿಸುವುದಲ್ಲ ಸುಂದರಿ. ನಾನು ಎಲ್ಲಿಗೆನ್ನಾದರೆ ಪಯಣವನ್ನು ಮಾಡಿದರೆ ಎನ್ನ ಅಂತರಂಗದ ಮೋಹದ ರಗಿಣಿಯಾದ ನೀನು ಚಿಂತಾಕಾಂತಳಾಗಿರಬಾರದೆಂದು ನಿನ್ನ ಸೇವೆಗಾಗಿ ಸಾವಿರಾರು ದಾಸರನ್ನು ನೇಮಿಸಿರುವನು. ಅಹೇ ಸುಂದರೇ,
ಸುಂದರ
ಬಳಿರ ಬಂಗಾರದ ರಮಣಿಯಲ್ಲಿ ಆಟ ಪಾಠವನ್ನು ಆಡಿಕೊಂಡು ಸಂತೋಷವಾಗಿ ಕಾಲ ಕಳೆದ ರಮಣೆ ಸದ್ಗುಣ ಮರಣೆ.
ಕಾಂತ, ನಿನ್ನ ಅರ್ಧ ದೇಹಕ್ಕೆ ಬಾಧ್ಯಳಾದ ಕಾರಣ ನಿನ್ನ ಪಯಣದ ವಿಚಾರವನ್ನು ತಿಳಿಸಬೇಕು.
ಕಾಂತೆ, ಎಷ್ಟು ಮಾತ್ರ ನಿಲ್ಲಿಸಬಹುದಲ್ಲ ಸುಂದರಿ, ಸುಂದರಿ ನಲ್ಲೇ ಅದೇನು ಚೆನ್ನಾಗಿ ಹೇಳು.
ಆ ಅಲ್ಲ ಹೇಳಿದನು ಕೇಳೋ. ಕೈ ಹಿಡಿದ
ಗಾಡಿ ಅಂದ್ರೆ ವರ್ಣ ಹಂಗಿರ್ಬೇಕು, ಗಾಡಿ ಅಂದ್ರೆ ವರ್ಣ ಹೆಂಗ.
ಅಲ್ಲವಾ,
ಅಹೇ ವಲ್ಲಭೇ,
ನೀನು ಹೋಗುವ ಪಯಣದ ವಿಚಾರವನ್ನು ತಿಳಿಸಬೇಕೆಂದು ನಿನಗೆ ಸಾರಿ ಸೆರೆಗೊಟ್ಟು ಬೇಡಿಕೊಳ್ಳುವಿನ ಕಾಂತ ಗುಣವಂತ.
ಅಹೇ ಕಮಲ ಕಳ ತಾರೆ, ಚಂದ್ರಬಿಂಬದಳು ಉದ್ಭವಿಸಿದ ನೀರೇ, ನೀನಿಲ್ಲದ ನಾನು ಒಂದು ಕ್ಷಣ ಈ ಮನೆದೊಳಗಿರಲಾರೆನೆಂದು ಮುಖವನ್ನು ಕುಂದಿಸಿ ಮಾತನಾಡಬೇಡ. ಅಹೇ ಸುಂದರಿ, ನಾನು ಹೋಗುವ ಕಾರ್ಯಕ್ಕೆ ನೀನೇ ಅಡ್ಡಿಯಾಗಬೇಡ.
ಸುಂದರ, ಹ್ಮ್ ಸುಂದರ
ಅಹೇ ಸುಂದರಿ, ಸದಬಲ ಹೃದಯದಿಂದ ನೀನು ಆ ಕಾರ್ಯಕ್ಕೆ ಜಯವ ದೊರಕಲೆಂದು ಮನ ಆನಂದದಿಂದ ದುಡಿದುಕೊಳ್ಳಿಸಿಕೊಡು ಜಲದಾಕ್ಷಿ, ಬಿಟ್ಟು ಬಿಡಿ ನಿನ್ನ ಮನದ ಆಪಾಕ್ಷಿ.
ಕಾಂತ, ನಿನ್ನ ಪಯಣದ ವಿಚಾರವನ್ನು ಕೇಳಿದ್ರೆ ನಿನ್ನ ಮನದ ಆಪೇಕ್ಷೆಯನ್ನು ಬಿಟ್ಟು ಬಿಡಿ ಎಂದು ಹೇಳಿದೀಯಾ?
ಕಾಂತೆ, ಹೌದು ಕಾಂತೆ,
ಈ ಮಾತನ್ನು ನಾನು ನಂಬಲಾರೆನು.
ಅದ್ಯಾತಕ್ಕೆ ನಂಬುವಲ್ಲ ಸುಂದರಿ?
ಸುಂದರ, ಪತಿಯ ಕ್ಷೇಮವನ್ನು ಬಯಸುವುದು ಸತ್ಯಳಾದ ಧರ್ಮವಲ್ಲವೇ ಸುಂದರ?
ಸುಂದರಿ, ಅದ್ಯಾತಕ್ಕೆ ಸುಂದರಿ? ಸುಂದರಿ, ಅದೇನು ಚೆನ್ನಾಗಿ ಹೇಳು.
ಹಾಗಾದ್ರೆ ಹೇಳುವುದು ಕೇಳು.
ಓ ಭಾರತ ವೀರ ಕುಮಾರ ಸುಂದರ, ಓ ನಿನ್ನಯ ಬಾಳಿನ ವೀರ ನಿರತರ.
ಕಾಲಿ ಗೊತ್ತವ ಹಾನ್ಗಿಡುಗಳ ಕಾಲಿ ಗೊತ್ತವ ಒಬ್ರು ಮತ್ತೆ ಹೋಗುದ್ರ.
ಸತಿಯ ಮಾತು ಮೀರಿ ನೀನು ಸೊರಗೆಯಿಂದ ಹೋಗೋಣ. ಸತಿಯ ಮಾತು ಮೀರಿ ನೀನು ಸೊರಗೆಯಿಂದ ಹೋಗೋಣ. ನನ್ನ ಮಾತು ಕೇಳ.
ಅದೇ
ಓ ನನ್ನನೆ ಸತಿ ಮಾತೆಂದ ಕೇಳೆಯ, ಓ ಇನಿಯನೆ ಎನ್ನಯ ಮಾತು ಕೇಳನೆ.
ಅಹೇ ಕಾಂತೆ,
ನನ್ನೊಬ್ಬಳನ್ನೇ ಈ ಮನೆಯಲ್ಲಿ ಬಿಟ್ಟು ನೀನು ಹೋಗುವುದು ಸರ್ವಥಾ ನಿನಗೆ ನ್ಯಾಯವಲ್ಲ.
ಅದ್ಯಾತಕ್ಕೆ ನಾಯವಲ್ಲ ಸುಂದರಿ?
ಪ್ರಿಯಾ,
ಸುಂದರಿ,
ನೀನು ಹೋದರೆ ನನಗೆ ಭಯ ಆಗುವುದೆಂದು ನಿನಗೆ ಸಾರಿ ಹೇಳಿದರೂ ನೀನು ನನ್ನ ಮಾತು ಕೇಳಲಿಲ್ಲ. ನಲ್ಲ,
ನಲ್ಲೇ,
ನೀನು ಹೋಗುವ ವಿಚಾರವನ್ನು ನನ್ನ ಮುಂದೆ ತಿಳಿಸಬೇಕು ಕಾಂತ, ಮಹಾಕಾಂತ.
ಅಹೇ ಎನ್ನ ಪ್ರಾಣ ಸಖಿ, ಎನ್ನ ಪಟ್ಟದ ನಾಯಕಿ
ಪ್ರಿಯಾ,
ಪ್ರೇ
ಸುಂದರ,
ಕೈಪಾಗ್ರ ಲವಕದಳ ಕಡೆ ಗಂಡಿನೆಂಬ ಕಿಡೆ ಗಂಡಿಗೆ ಅವನು ಜಪಿಸಿ ಆತನು ಓತ್ಸಾಂಕಿತನಾಗಿ ಮುಂಗಾರು ಮಿಂಚು ಗುಡುಗುಗಳಂತೆ ಆರ್ಭಟಿಸಿ ಕಾಲು ಕೆದರಿ ಹೋಗುವುದಿಲ್ಲ ಎಂದು ಬಲು ವಿನಯದಿಂದ ಕೇಳಿದಿಗೆ.
ಹೌದು ಪ್ರಿಯಾ,
ಅಹೇ ಸುಂದರೇ, ಹಾಗಾದರೆ ಇತ್ತ ಬಾಯಿಯನ್ನ ತೊಡೆಯ ಮೇಲೆ ಕೂಡು. ಅಹೇ ಎನ್ನ ಪಟ್ಟದ ರಾಣಿ, ನಾನು ಹೋಗುವ ಪಯಣ ಸುದ್ದಿಯನ್ನು ಈ ಕ್ಷಣದಲ್ಲಿ ತಿಳಿಸುವೆ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು, ಅದೇನು ಚೆನ್ನಾಗಿ ಹೇಳು.
ಎನ್ನಯ ಕಡ ಕೋಪಕ್ಕೆ ಎದುರು ಅಡಿಗಡಿಗೆ ತಡೆಯಲಾರದ ಉಟ್ಟ ಬಟ್ಟೆಯಲ್ಲಿ ಊರು ಬಿಟ್ಟು ಹೋಗಿ ಗೋಕುಲಂಬ ಆಳೂರಲ್ಲಿ ಬಿದ್ದ ಮನೆಗಳ ಕದ್ದು ಜೀವಿಸುತ್ತಿರುವ ಎನ್ನ ಸೋದರಳಿಯನಾದ ಕಿಟ್ಟನನ್ನ ಬಲಗಲ್ಲನ್ನು ತಡ ಮಾಡದಿಡಿದು ರಣಭೂಮಿಗೆ ಕೆಡವಿ ಒಡೆದ ಬರುವುದಕ್ಕೆ ರಥವನ್ನು ಏರಿ ಹೋಗುವನು ಸುಂದರಿ ಕಂ ಕಂದರಿ.
ಸುಂದರ, ಆ ಕೃಷ್ಣನೊಂದಿಗೆ ಯುದ್ಧವನ್ನು ಮಾಡಲು ಹೊರಟಿರುವೆಯಾ?
ಸುಂದರೇ, ಹೌದು ಸುಂದರಿ,
ಕೃಷ್ಣ ಅಂದ್ರೆ ಸಾಮಾನ್ಯದವನೆಂದು ತಿಳಿದಿರುವೆಯಾ?
ನಾನೇನು ಸಾಮಾನ್ಯದ ಸುಂದರಿ,
ಅಂಥವನನ್ನು ಜಯಿಸುವುದು ನಿನ್ನಿಂದ ಆಗೋದೇ?
ಅದು ಅಂದಾಜ ಸುಂದರಿ.
ಸುಂದರ,
ಅಹೇ ಸುಂದರಿ,
ಪ್ರಿಯಾ, ಹಾಗಾದ್ರೆ ಹೇಳಿದೀನಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಸರ್, ಅರಗುಂಡೋಣಿಯಲ್ಲಿ ಶಕ್ತಿಸೂದನ ಪಾತ್ರ ಮಾಡಿದ
ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಸುಂದರ,
ಅಹೇ ಸುಂದರಿ,
ಹಾಗಾದ್ರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ನನ್ನ ಮಾತನ್ನು ಕೇಳ, ಮಿತದಿ ಹೆಂಡಲ ಹೇಳುವೆ, ಸತಿಯಳ ಕಾಂತ, ಆ ಶ್ರೀಹರಿಯ ಮಹಿಮೆ ನೀನಿನ್ನು ತಿಳಿದಿಲ್ಲ.
ಅಂತೆ ಅದ್ಯಾತಕ್ಕೆ ತಿಳಿದಿಲ್ಲ ಸುಂದರಿ?
ಆ ಶ್ರೀಹರಿಯ ಮಹಿಮೆ ನೀ ತಿಳಿದಿಲ್ಲ ಕಾಂತ, ನನ್ನ ಮಾತನ್ನ ಕೇಳ ಎಂದು ಹೇಳುವೆ, ಎನ್ನಯ ಮಾತನ್ನ ಕೇಳ ನೀನ, ಎನ್ನಯ ಮಾತನ್ನ ಕೇಳ ನೀನ. ಸರಿಯ ನಿನ್ನನು ನಾನು ಮೊದಲೇ ಇನ್ನು ಬಾಳ, ನಾನಿನ್ನನು ಗೆಳೆನೆಂದಿರೋ ಕೇಳೋ ನೀನ, ನಾನಿನ್ನನು ಗೆಳೆನೆಂದಿರೋ ಕೇಳೋ ನೀನ.
ಶರಣ.
ಸುಂದರಾಂಗಿ
ಆ ಕೃಷ್ಣನೊಂದಿಗೆ ನೀನು ಸಮರವನ್ನು ಆಡಲು ಹೊರಟರಿಯಾ?
ರೇ,
ಆ ಕೃಷ್ಣ ಅಂದ್ರೆ ಸಾಮಾನ್ಯದವನೆಂದು ತಿಳಿಯಬೇಡ ಸುಂದರ.
ನಾನೇನು ಸಾಮಾನ್ಯದವನ ಸುಂದರಿ? ಸುಂದರಿ,
ಅಂಥವರನ್ನು ಜಯಿಸುವುದು ನಿನ್ನಿಂದ ಆಗಲಾರದು.
ಅಷ್ಟು ಸಂಶಯವೇ ಸುಂದರಿ?
ಸುಮ್ಮನೆ ಎನ್ನ ಮಾತು ಕೇಳಿ ಅಂತಃಪುರಕ್ಕೆ ಹೋಗೋಣ ನಡಿಕಾಂತ.
ಆ ಕಳ್ಳ ಕೃಷ್ಣನ ಸಂಗತಿ ಹೇಳಬೇಡ ಸುಂದರಿ. ಹೇ ಸುಂದರಿ, ಉದಯಿಸುವ ಸೂರ್ಯನ ಕೆಣಕಿ ಆಂಜನೇಯನ್ನು ಕೊಂಡು ಕಳೆದುಕೊಂಡ ಮಾತು ಸರಿ. ಪ್ರಪಂಚವನ್ನು ಪ್ರಜ್ವಲಿಸುವ ಸೂರ್ಯದೇವನ ಕೆಣಕಿ ಬೈದು ಉಳಿಯೋದುಂಟೆ. ಆ ಹೇ ಸುಂದರಿ,
ಸುಂದರ,
ಅತಿ ಶಕ್ತಿವಂತನಾದ ಸೂರ್ಯದೇವನಿಗೂ ಎನ್ನ ಸೋದರಳಿಯನಾದ ಕೃಷ್ಣನಿಗೂ ಎಲ್ಲಿ ವ್ಯತ್ಯಾಸ? ಸುಮ್ಮ ನಿಲ್ಲ ಸಲ್ಲದ ಬೂಟಾಟಿಕೆ ಮಾತುಗಳನ್ನು ಆಡಿದರೆ ನಿನ್ನ ಭೀತಿಯನ್ನು ನಾನು ಬಲ್ಲೆನು. ಅಹೇ ಸುಂದರೇ,
ಹೌದೇ ಪ್ರಿಯಾ?
ಈ ಕ್ಷಣದೊಳಗೆ ಗಗನಕ್ಕೆ ಹಾರಿ ಮೋಸಗಾರನ ಸ್ತ್ರೀಯರಿ ಹಿಡಿದು ನಾಶ ಮಾಡಿ ಈ ಪುಟ್ ಭೂಮಿ ಕೆಡಿಬಿಡುವನು. ಅವನ ವರದ ಕಡೆಗೆ ಸುದ್ದಿಯನ್ನು ಕೇಳಿ ಬೂದಿ ಬಳಕನಾದ ಪರಶಿವನೇನಾದರೆ ಎನ್ನ ಇದ್ದಕ್ಕೆ ಬಂದರೆ ಬಳಿರಾಲಲಲಲಲಲಲ ಅವನ ಶ್ವಾಸಕೋಶವನ್ನು ಕಿತ್ತಿ ಅವನಿಗೆ ಆಸರಾಗಿ ತ್ರಿಶೂಲವನ್ನು ಪಟಪಟವನ್ನು ಮುರಿದು ಬಿಸಾಡಿ ಬಿಡುವನು.
ಅಂದರೆ
ಅಹೇ ಸುಂದರೇ,
ಸುಂದರ,
ಇದನ್ನರ್ಥ ಬ್ರಹ್ಮನೇನಾದರೆ ಎನ್ನ ತಂಟೆಗೆ ಬಂದರೆ
ಬಂದ್ರೆ ಏನು ಮಾಡುವೆ?
ಅವನ ಬಳಿರಾದ ಅವನ ಚತುರ್ಮುಖವನ್ನು ಭೇದಿಸಿ ಒಸಿದುವ ತ್ರಿಮೂರ್ತಿಯನ್ನು ಉಸಿರುವುದಕ್ಕೆ ಹೆಸರದಂಗೆ ಮಾಡಿಬಿಡುವನು. ಬಲಿ ಬಳಿರೇ ಸಾರಥಿ, ಇವಳು ಆಡಿದ ಬಿಡಿ ನುಡಿಗಳನ್ನು ಕೇಳದೆ ಆಚೆಗೆ ನೂಕುವಂತನಾದ ಸಾರಥಿ, ಅತಿ ಜಾಗೃತಿ.
ಭೂಪತಿ, ಹಾ ತಮ್ಮ ಇಷ್ಟವಂತೆ ಆಗಲಿ ಭೂಪತಿ. ಸರ್, ಹಳೆಕೋಟೆ ಬಸವರಾಜ್ ಅವರು ಐದು ಕಡೆ ಬೆಲೆ ಕಳಕವನ್ನ ಸಂಸಾರದವರನ್ನ ಪಾತ್ರ.
ಕೆಲ ಮಾತಿಗೆ ಬೆಲೆ ಇಲ್ಲವೇ?
ಬೆಲೆವಿಲ್ಲ ಕಾಂತೆ.
ಮತ್ಯಾರ ಮಾತಿಗೆ ಬೆಲೆ ಕೊಡಬೇಕಾ ಅಂತ
ಅಹೇ ಕಾಂತೆ ಸುಂದರೇ, ಅದೇನು ಚೆನ್ನಾಗಿ ಹೇಳು.
ಸುಂದರ ಹೇಳುವೆನು ಕೇಳು. ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೂ ಫಲವಿಲ್ಲ.
ಯಾತಕ್ಕೆ ಬರುವುದಲ್ಲ ಸುಂದರಿ?
ಸರಿಯಲ್ಲ,
ಅದಾತಕ್ಕೆ ಸರಿವಲ್ಲ ಸುಂದರಿ?
ಒಳಿತಲ್ಲ,
ಯಾತಕ್ಕೆ ತರಬಾರದು ಸುಂದರಿ?
ಸರಿಯಲ್ಲ,
ಏ ಸುಂದರಿ, ಅದೇನು ಮಾತನಾಡಿದೆ?
ಇದು ಒಳಿತಲ್ಲ.
ಅದಾತಕ್ಕೆ ಸುಂದರಿ?
ಪ್ರಿಯ,
ಸೌಂಡ್ ಕೊಡ್ರಪ್ಪ ತಬಲ.
ಸತಿಯಳ ಮಾತಿಗೆ ಬೆಲೆಯಿಲ್ಲ, ಎಷ್ಟು ಹೇಳಿದರೂ ಫಲವಿಲ್ಲ.
ಬೇಡವೆಂದು ಬೇಡ ಮಾತು ಕೇಳ, ಎಲ್ಲ ಮಾತನ್ನು ಕೇಳ ಎನ್ನುವೆನು. ಪ್ರಿಯಾ, ಈಗಲಾದ್ರೂ ಕೇಳು.
ರೇ ಯಾತಕ್ಕೆ ಹೇಳೋದಲ್ಲ ಸುಂದರಿ? ಹೌದು ಸುಂದರಿ.
ಸತಿಯಳ ಮಾತಿಯ ಬೆಲೆಯಿಲ್ಲ, ಸುಂದರ, ಹಿಡಿದು ಹೋಗ್ತದೆಯಾ
ಹೌದು ಸುಂದರಿ.
ಸುಂದರ?
ಆಹೇ ಸುಂದರಿ,
ಹಾಗಾದರೆ ನೀನು ಹೋದ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು. ಈ ಪೀಠವನ್ನಾದರೂ ಧರಿಸು.
ಅಹೇ ಕಾಂತಿ, ನಿನ್ನ ಇಷ್ಟದಂತಾಗಲಿ.
ಸರ ಸರ
ನೀನು ಹೋದ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು. ಜಾಗ್ರತೆಯಿಂದ ಹೋಗಿ ಬಾ ಕಾಂತ, ನೀನೇ ನನ್ನ ಬಲವಂತ.
ಆಹೇ ಕಾಂತೆ, ನಿನ್ನ ಇಷ್ಟದಂತಾಗಲಿ. ಬಲಿ ಬಲಿ ಕಾಂತಿ, ಆ ಕಪಟಾಂತಕನಿರುವ ಗೋಕುಲ ನಗರಕ್ಕೆ ರಥವನ್ನು ನೋಡಿ ಸಾರಥಿ ಓಡುತ್ತದೆ.
ಬರ್ತಿ
ಆಯ್ತು ಆಯ್ತು ಆಯ್ತು, ಸ್ವಲ್ಪ ಆಯ್ತು ಆಯ್ತು, ಇರು ಹಂಗೆ.
ಅಹೋ ಕೇಶವ,
ಓ ನಾರದ ಮುನಿಗಳೇ,
ಗೋಕುಲದಲ್ಲಿ ತಾಯಿಯಾದ ಯಶೋದೆ ಮತ್ತು ನಿಮ್ಮ ಪ್ರಜಾ ಪರಿವಾರದವರ ತಾತನಾದ ಆರೋಗ್ಯದಿಂದ ಇರುವನೇ ದೇವನೇ, ಮಹಾನ್ ಭಾವನೆ.
ಆ ಹಾ ಅಹೋ ಮುನಿವರಿಯ,
ಸರ ಸರ ನನ್ನ ಅನಂತ ವಂದನೆಗಳು.
ಬಂದಿರಿ. ಅಹೋ ಮುನಿವರಿಯ,
ಆಹೋ ತಾತನೇ,
ದಯವಿಟ್ಟು ಯಾರು ಕರೆಕ್ಟ್ ಮಾಡ್ಬಿಡ್ರಪ್ಪ.
ಯಾವ ಲೋಕದಿಂದ ಬಂದಿರಿ?
ಹಾ
ಯಾವ ಲೋಕ ಯಾವ ಲೋಕದಲ್ಲಿ ಏನೇನು ನಡೀತದೆ ನಮಗೆ ತಿಳಿಸಲೇ ನಾರದರೆ ಬುದ್ಧಿ ಸಂಪನ್ನರೇ.
ಹಾ ಆಹೋ ಮತ್ತೊಂದರೆ ಪರಿಪಾಲನೆ ಮಾಡುವರು ನೀವೇ.
ಹಾ
ನಿಮಗೆ ತಿಳಿಯುವುದು ವರ್ತಮಾನವು ನಮಗೆ ಹೇಗೆ ತಿಳಿಯುವುದು?
ಹಾ
ಸುಮ್ಮನೆ ನಮ್ಮ ಜೊತೆಗೆ ಕೇಳ್ತೀಯ ನಾರಾಯಣ, ಕೇಳಬಲ್ಲ ಈ ಕ್ಷಣ.
ಅಹೋ ಬ್ರಹ್ಮನಂದನ,
ಅಹೋ ತಾತಯ್ಯನೇ,
ನಾವು ಲೋಕ ರಕ್ಷಣೆ ಮಾಡಬೇಕು ನಿಜ.
ಹಾ, ಅದೇನು?
ಆದರೆ ಇಲ್ಲಿ ಏನು ನಡೆಯುತ್ತದೆ ಎಂಬುದು ನಾನೇಕೆ ವೀಕ್ಷಣೆ ಮಾಡಿದೆ?
ಹಾ,
ನೀವೇ ಹೇಳಿದ ಮುನಿಂದ್ರ ಸದ್ಗುಣ ಸಾಂದ್ರ
ಅಹೋ ತಾತಯ್ಯನೇ, ಹೇಳುವನೆ ಕೇಳು.
ಚೆನ್ನಾಗಿ ಹೇಳು.
ಹೇಳುವೆ ಕೇಳೋ ಮಾ ಹೇಳುವೆ ಕೇಳೋ ಮಾಧವನೇ, ದೇವಕಿ ಕಂದ ಪುತ್ರನೇ. ಅಹೋ ತಾತಯ್ಯನೇ, ಹೇಳುವೆ ಕೇಳೋ.
ಚೆನ್ನಾಗಿ ಹೇಳು ಬ್ರಹ್ಮಪುತ್ರ.
ಹೇಳುವೆ ಕೇಳೋ ಮಾಧವನೇ, ದೇವಕಿ ಕಂದ ಪುತ್ರನೇ. ಎನ್ನಯ ನುಡಿಯನು ಆಲಿಸು ಬೇಗನೆ, ಎನ್ನಯ ನುಡಿಯನು ಆಲಿಸು ಬೇಗನೆ, ಚೆನ್ನಾಗಿ ಬಿದ್ದಾಲೆ ಹೇಳುವೆ ಕೇಳ. ಅಹೋ ಪರಮಾತ್ಮನೇ, ಹೇಳುವೆ ಕೇಳ.
ಅಹೋ ಬ್ರಹ್ಮಪುತ್ರ, ಅದೇನೋ ಚೆನ್ನಾಗಿ ಹೇಳು.
ಚೆನ್ನಾಗಿ ಬಿದ್ದಾಲೆ ಹೇಳುವೆ ಕೇಳು, ಹೇಳುವೆ ಕೇಳು ಮಾಧವನೇ, ದೇವಕಿ ಕಂದ ಪುತ್ರನೇ. ನಿಮ್ಮಯ ಮಾವನ ಕಂಸಾಸುರನ ಅವನ ನಡೆಸಿದ ದಂಡವೇನ. ನಿಮ್ಮಯ ಮಾವನ ಕಂಸಾಸುರನ ಅವನ ನಡೆಸಿದ ದಂಡವೇನ. ನೀವಿರುವ ಸುಖದಿಂದ ಇರುವುದು ಕಂಡು ಹೇಳುವೆ ಕೇಳೋ ಮಾಧವನೇ, ದೇವಕಿ ಕಂದ ಪುತ್ರನೇ. ಅಹೋ ಲೋಕರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನೇ,
ಓ ಬ್ರಹ್ಮಪುತ್ರ,
ಹೇಳುವೆನು ಚೆನ್ನಾಗಿ ಕೇಳು.
ಹ
ಹಿಂದಿನ ದಿನ ನಾನು ಕಂಸಾಸುರನಿಗೆ ರಾಜಧಾನಿಗೆ ಹೋಗಿದ್ದೆನು.
ಹ ಹ
ಅಲ್ಲಿ ನಡೆದ ವರ್ತಮಾನವು ಏನೆಂದರೆ, ನೀವು ಸುಖದಿಂದ ಇರುವುದು ಕಂಡು ನಿಮ್ಮ ಮಾವನಾದ ಕಂಸಾಸುರನು ನಿಮ್ಮ ಮೇಲೆ ಅಗೆದಟ್ಟು ನಿಮ್ಮನ್ನು ಸಂಹರಿಸಲು ಉಪಾಯವನ್ನು ಹುಡುಕಿರುವುದು ಸ್ವಾಮಿ ನಾರ ಸ್ವಾಮಿ ಪರಮಾತ್ಮನೇ, ಈ ದೇವಾದಿ ದೇವರೇ.
ಹ ಹ ಅಹೋ ಸಾರದ ಕಂದನಾದ ನಾರದ, ಹೇಳುವನ್ನ ಕೇಳ.
ಅಹೋ ಪರಮಾತ್ಮನೇ, ಅದೇನು ಕೇಳಬೇಡ.
ಕೇಳ ಎನ್ನ ಮಾತ ಆಲಿಸ ವಿನಯ, ಎನ್ನ ಮಾತ ಆಲಿಸ ವಿನಯ, ಕೇಳ ನುಡಿಯ ಸಾರದ
ಪರಮಾತ್ಮನೇ ಕೇಳಬೇಡ.
ಸೋದರ ಮಾವ ಕಂಸಾಸುರನ ನಮ್ಮ ಮೇಲೆ, ಸೋದರ ಮಾವ ಕಂಸಾಸುರನ ನಮ್ಮ ಮೇಲೆ ಮುತ್ತಾನವನು, ಅವನ ಪ್ರಾಣ ಜಯಿಸ ನಾನು, ಅವನ ಪ್ರಾಣ ಜಯಿಸ ನಾನು, ಜಗದೊಳ ಕೀರ್ತಿ ಬೆಳಗುವೆ ನಾನು. ಕೇಳ ನುಡಿಯ ಸಾರದ ಕೇಳ ನುಡಿಯ ಸಾರದ ಎನ್ನ ಮಾತ ಆಲಿಸ ವಿನಯ, ಎನ್ನ ಮಾತ ಆಲಿಸ ವಿನಯ, ಕೇಳ ನುಡಿಯ ಸಾರದ. ಅಹೋ ಸಾರದೆಯ ಕಂದನಾದ ನಾರದ,
ಅಹೋ ಪರಮಾತ್ಮನೇ,
ನೀನು ಹೇಳುವುದು ನಿಜವೇ.
ಹಾ ಅದೇನು ರಾಜ?
ಹಾಗಾದರೆ ನಮ್ಮ ನಮ್ಮ ಸೋದರ ಮಾವನಾದ ಕಂಸಾಸುರನು ನಮ್ಮ ಮೇಲೆ ಆಕ್ರೋಶ ಹುಟ್ಟಾರುತ್ತದೆ.
ಹಾ ಹಾ
ಸೈ ಫಲ ಫಲ ಎನಗೆ ಸಂತೋಷವಾಯಿತು.
ಹಾ
ಹಾಗಾದರೆ ಅವನು ಎಲ್ಲೆಡದ ಯುದ್ಧಕ್ಕೆ ಬರಲಿ, ಯುದ್ಧದಲ್ಲಿ ಅವನನ್ನು ಜಯಿಸಿ ಅವನಿಗೆ ತಕ್ಕ ಬುದ್ಧಿಯನ್ನು ಕಲಿಸದಿದ್ದರೆ ಶ್ರೀಕೃಷ್ಣನೆಂಬ ನಾಮವೇದಕ್ಕೆ ಮುನಿವರಿಯ ನೀನೇ ನೋಡ ಮುಂದಿನ ಸರಿಯ.
ಹಾ ಹಾ ಅಹೋ ಶ್ರೀಕೃಷ್ಣ ಪರಮಾತ್ಮನೇ, ನೀವು ಅವನ ಒಡನೆ ಯುದ್ಧವನ್ನು ಮಾಡಿ ಅವನನ್ನು ಸೋಲಿಸಿ ಅವನನ್ನು ಬಿಟ್ಟರೆ ದೇವಲೋಕದ ಮೇಲೆ ಅವಮಾನ ಬುದ್ಧಿಯನ್ನು ಹುಡುಕುವನು.
ಹ ಹ
ಕಂಸಾಸುರನೆಂಬ ದೈತ್ಯನಿಗೆ ಪ್ರಾಣದಾನವನ್ನು ಮಾಡದೆ ಪ್ರಾಣಹರಣ ಮಾಡದೆ ನನ್ನ ಮಾತಿನ ಅರ್ಥ ಹೀಗಿದೆ ದೇವ, ತಿಳಿದು ವಿಚಾರ.
ಅಹೋ ನಾರದ ಮುನಿಗಳೇ, ಹಾಗಾದರೆ ನೀವು ಹೇಳೋದು ನಿಜ.
ಅಹೋ ಪರಮಾತ್ಮನೇ, ಹಾ ಅದೇನು ರಾಜ?
ಹಾಗಾದರೆ ನಾಳಿನ ಯುದ್ಧದಲ್ಲಿ ಕಂಸಾಸುರನೆಂಬ ಅದನ್ನು ಕೊಂದು ದೇವಲೋಕವನ್ನು ಉಳಿಸೋಣ.
ಹಾ ಅಹೋ ತಾತನೇ,
ಅಹೋ ಬ್ರಹ್ಮಪುತ್ರ. ಯುದ್ಧಕ್ಕೆ ಬರುವ ಸಮಯ ಯಾವುದಾದರೂ ನೀವೇ ಹೇಳಿದ್ರೆ ಬ್ರಹ್ಮಪುತ್ರ. ಇದೇ ಇದೇನೇ ವಿಚಿತ್ರ.
ಅಹೋ ಲೋಕ ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನೇ, ನಿಮಗೆ ತಿಳಿಯುವುದು ವಿಚಾರವು ಯಾವುದಂದರೆ ಹೇಳುವನು ಕೇಳು.
ಅಹೋ ಬ್ರಹ್ಮಪುತ್ರ, ಹ
ಕಂಸಾಸುರನೊಬ್ಬ ದೈತ್ಯನು ತನ್ನ ರಾಜಧಾನಿಯಲ್ಲಿ ಸುಳ್ಳು ಬಿಲ್ಲ ಹಬ್ಬವನ್ನು ರಚಿಸಿ ಆ ಹಬ್ಬಕ್ಕೆ ನಿಮ್ಮನ್ನು ಬರಮಾಡಿಕೊಂಡು ನಿಮ್ಮನ್ನು ಸಂಹರಿಸಲು ಮೋಸವನ್ನು ಹುಡುಕಿರುವನು.
ಹ ಹ
ಕಂಸಾಸುರನೊಬ್ಬ ದೈತ್ಯನಿಗೆ ಪ್ರಾಣದಾನವನ್ನು ಮಾಡದೆ ಪ್ರಾಣ ಹಲ್ಲೆ ಮಾಡಿರಿ. ಆಹೋ ಲೋಕ ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನೇ, ನಾನಿಂದ ಹೋಗಿ ಬರುತ್ತೇನೆ.
ಅಹೋ ಬ್ರಹ್ಮಪುತ್ರ,
ನನಗೆ ಒಂದು ಹಪ್ಪಳೆಯನ್ನು ದಯಪಾಲಿಸುವ ಲೋಕರಕ್ಷಕನೇ, ಮಹಾನ್ ಭಾವನೆ.
ನಿನಗೆ ಶುಭವಾಗಲಿ, ಹೋಗಬೇಕಲೇ ನಾರದರೇ.
ಕಮಲ ನಯನ ಕಮಲಾವದನ, ಕಮಲ ನಯನ ಕಮಲ ನಯನ ಕಮಲ ರಮಣ ನಾರಾಯಣ, ಕಮಲ ನಯನ ನಾರಾಯಣ, ಋಷಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕ್ತರ ಮನದಲ್ಲಿ ನಲದಾಡೆ. ಋಷಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕ್ತರ ಮನದಲ್ಲಿ ನಲದಾಡೆ. ಕರೆದರ ಬರುವ ಅಭಯದ ಕೊಡುವ, ಕರೆದರ ಬರುವ ಅಭಯದ ಕೊಡುವ, ದೇವಾನು ದೇವ ನೀನೇ ದೇವ. ಕಮಲ ನಯನ ಕಮಲಾವದನ ನಾರಾಯಣ.
ಸದಾ ಸದಾ ಒಂದೇ ಸಾಂಗ್ ಹಚ್ಚಿಬಿಡು, ಫಸ್ಟ್ ಸಾಂಗ್ ಹಚ್ಚಿ ಲಾಸ್ಟ್ ಹಚ್ಚಿಬಿಡು.